ಒಂದು ಸಂತೋಷದ ಸಮಾರಂಭ. ನಮ್ಮೆಲ್ಲರ ಆತ್ಮೀಯ ಸ್ನೇಹಿತರಾದಂತಹ ಮಂಜು ಅವರ ಒಂದು ಹುಟ್ಟುಹಬ್ಬದಲ್ಲಿ ನಾವೆಲ್ಲ ಸೇರಿದ್ದೀವಿ. ನಾನು, ನಾರಾಯಣವರು ಪ್ರತಿ ವರ್ಷ ಬರ್ತಾನೆ ಇದ್ದೀವಿ. ಯಾಕೆಂದ್ರೆ ನಮ್ಮ ಅತ್ಯಂತ ಆತ್ಮೀಯ ಸ್ನೇಹಿತರು ಒಂದು ಅರ್ಥಪೂರ್ಣವಾಗಿ ಈ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೋತಾ ಇದ್ದಾರೆ. ನಮಗೆಲ್ಲ ಒಬ್ಬ ಗೊತ್ತಿರೋ ಹಾಗೆ ಸ್ನೇಹಜೀವಿ ಮಂಜುನಾಥ್ ಅವರು ಯಾವುದೇ ಒಬ್ಬ ವ್ಯಕ್ತಿಯ ಕಷ್ಟ ಅಂದಾಗ ಸ್ಪಂದಿಸ್ತಕ್ಕಂತಹ ಒಂದು ಭಾವನೆಯನ್ನು ಇಟ್ಕೊಂಡಿದ್ದಾರೆ. ಅವರ ಕಷ್ಟ ಸುಖಗಳಲ್ಲಿ ಒಬ್ಬ ಸ್ನೇಹಿತನಾಗಿ, ಮನೆಯ ಮಗನಾಗಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥದ್ದು, ಜನಾನುರಾಗಿಯಾಗಿರ್ತಕ್ಕಂಥದ್ದು, ಈ ಭಾಗದಲ್ಲಿ ಎಲ್ರಿಗೂ ಅತ್ಯಂತ ಪ್ರೀತಿ ಪಾತ್ರವಾಗಿರ್ತಕ್ಕಂತಹ ಮಂಜು ಅವರು ನಮ್ಮೆಲ್ಲರ ಆತ್ಮೀಯರು. ಅವರ ಹುಟ್ಟುಹಬ್ಬ ಅಂತ ಹೇಳಿದ್ರೆ ನಮಗೆಲ್ಲ ಒಂದು ಏನೋ ಒಂದು ಸಂಭ್ರಮ. ಇಲ್ಲ, ನಾವು ಬರಬೇಕು ಮಂಜು ಅವರ ಕಾರ್ಯಕ್ರಮ ನಾವು. ಸ್ನೇಹಿತರಾದಂತಹ ಸೊಸೈಟಿ ಮಂಜು ಅವರ ಹುಟ್ಟುಹಬ್ಬ ಇವತ್ತು. ಎಲ್ಲ ಸ್ನೇಹಿತರು, ಈ ಬಡಾವಣೆಯ ಹಿರಿಯರು ಎಲ್ಲರೂ ಸೇರಿ ಒಂದು ಸಡಗರ ಸಂಭ್ರಮದಿಂದ ಅವರ ಮನೆಯ ಮಗನ ಹುಟ್ಟುಹಬ್ಬದ ರೀತಿಯಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಬಹಳ ಸಂತೋಷ ಆಗಿದೆ. ಜನಾನುರಾಗಿಯಾಗಿ ಜನಪರವಾದಂತಹ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಜನಗಳ ಕಷ್ಟಗಳಿಗೆ ಸ್ಪಂದಿಸ್ತಾ ಬಂದಿರತಕ್ಕಂತಹ ಮಂಜುನಾಥ್ ಅವರ ಹುಟ್ಟುಹಬ್ಬದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ಭಗವಂತ ಅವರಿಗೆ, ಅವರಿಗೆ ಕುಟುಂಬಕ್ಕೆ ಹೆಚ್ಚಿನ ಒಂದು ಸಾಮರ್ಥ್ಯವನ್ನು ಕೊಟ್ಟು ಅವರಿಗೆ ಇನ್ನೂ ಒಳ್ಳೆಯ ಸ್ಥಾನಮಾನಗಳು ಲಭ್ಯ ಆಗಿ ಜನಪರವಾದಂತಹ ಕಾರ್ಯಕ್ರಮಗಳನ್ನು ಮಾಡುವಂತಾಗಲಿ ಅಂತ ನಾವೆಲ್ಲರೂ ಕೂಡ ಆಶಿಸೋಣ. ನಮಸ್ಕಾರ. ವರ್ಷ
ನಮ್ಮೆಲ್ಲ ಗೆಳೆಯರು ನಾವು ಆ್ಯಕ್ಚುಲಿ ಹೊರಗಡೆ ಹೋಗ್ಬೇಕಾಯ್ತು ಈ ವರ್ಷ. ಪ್ರತಿ ವರ್ಷವೂ ಇಲ್ಲೇ ಆಚರಣೆ ಮಾಡ್ತಾಯಿದ್ದು. ಇದ್ದಕ್ಕಿದ್ದಂಗೆ ನಮ್ಮ ಸ್ನೇಹಿತರೆಲ್ಲರೂ ಇಲ್ಲ, ಬೆಳಗ್ಗೆ ಇಲ್ಲಿದ್ದು ತಿಂಡಿ ತಿಂದು ಆಮೇಲೆ ನೀವು ಹೊರಡಿ ಅಂದರು. ಅದಕ್ಕೋಸ್ಕರ ಒಂದು ತಿಂಡಿ ಕಾರ್ಯಕ್ರಮ ಮಾಡಿ ನಮ್ಮೆಲ್ಲ ಸ್ನೇಹಿತರು, ನಮ್ಮ ಕಾರ್ಯಕರ್ತರು, ನಮ್ಮ ಬಂಧುಗಳು, ಅಣ್ಣ ತಮ್ಮಂದಿರೆಲ್ಲ ಏನಿದ್ದಾರೆ ಅವ್ರ ಆಶೀರ್ವಾದ ತೊಗೊಂಡು ನಾವು ಆಚೆ ಹೋಗ್ತಾ ಇದ್ದೀವಿ. ನನಗೆ ಅವರು ಎಮ್ ಎಲ್ ಎ ಆಗೋಕ್ಕಿಂತ ಮುಂಚೆ ಸ್ನೇಹಿತರು. ಆ ಸ್ನೇಹನ ನಾವು ಇವತ್ತವರು ಅವರು ಎಮ್ ಎಲ್ ಎ ಆದ್ರೂ, ಮೂರು ಸಾರಿ ಗೆದ್ದಿದ್ರು, ಆ ಸ್ನೇಹನ ಅವರು ಉಳಿಸ್ಕೊಂಡಿದ್ರೆ ನಾವು ಹಂಗೆ ಉಳಿಸ್ಕೊಂಡು ಹೋಗಿದ್ವಿ.
ವಾರ್ಡಿನ ಹೊಸಕೆರೆಹಳ್ಳಿ ವಾರ್ಡಿನಲ್ಲಿ ಸೊಸೈಟಿ ಮಂಜು ಅವರ ಹುಟ್ಟುಹಬ್ಬದ ದಿನ ಇವತ್ತು. ಆ, ಏನಂದ್ರೆ ಸರಳವಾಗಿ ಆಚರಿಸ್ಕೊಂತ ಇದ್ದೀವಿ ಈ ವರ್ಷ. ಪ್ರತಿ ವರ್ಷ ಆಚರಿಸ್ತೀವಿ. ಒಂದು ಇನ್ನೂರಿಂದ ಇನ್ನೂರೈವತ್ತು ಜನಕ್ಕೆ ಉಪಹಾರ ಮಾಡಿ, ಆ, ನಮ್ಮ ರವಿ ಸುಬ್ರಹ್ಮಣ್ಯ ಅವರು, ಆರ್ ಅಶೋಕ್ ಅವರು ಬರಬೇಕು, ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ ಬರುತ್ತೆ ಅಂದರು. ಆಗಲೇ ಅಂದ್ಬಿಟ್ಟು ಇವಾಗ ರವಿ ಸುಬ್ರಹ್ಮಣ್ಯ ಬಂದು ಕೇಕ್ ಕಟ್ ಮಾಡಿ ಅವ್ರನ್ನ ಇದು ಮಾಡಿದ್ದಾರೆ. ಸೊ ಸೊಸೈಟಿ ಮಂಜು ಅವ್ರಿಗೆ ನಾವು ಕೇಳ್ಕೊಳೋದು ಏನಂದರೆ, ಮೂವತ್ತೈದು ನಲವತ್ತು ವರ್ಷಗಳಿಂದ ಜನಗಳ ಪರವಾಗಿ ನಿಂತು ಹೋರಾಡ್ತಾ ಇರುವಂಥ ವ್ಯಕ್ತಿ ಅಂದರೆ ಪದ್ಮನಾಭನಗರ ವಾರ್ಡಿನಲ್ಲಿ ಸೊಸೈಟಿ ಮಂಜು ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ನಾನು ಒಪ್ಕೋತೀನಿ. ಅದರಿಂದ ಅದರಿಂದ ನಾವು ಹೇಳೋದೇನೆಂದರೆ, ಅವರಿಗೆ ಮುಂದೆಗಡೆ ಮುಂದೆ ಬರೋ ಮಹಾನಗರ ಪಾಲಿಕೆಯಲ್ಲಿ ಅವ್ರಿಗೆ ಒಂದು ಅವಕಾಶ ಕೊಡಬೇಕು ಅಂತ ನಾವು ಅಶೋಕ್ ಸಾಹೇಬ್ರಲ್ಲಿ ಮನವಿ ಮಾಡ್ಕೊಂತೀವಿ. ಈ ಜನಗಳ ಪರವಾಗಿ ಮನವಿ ಮಾಡ್ಕೊಂತೀವಿ. ಇದನ್ನ ಅವರು ಮ ಮನದಾಳದಲ್ಲಿ ಇಟ್ಕೊಂಡು ಮಂಜು ಅವ್ರನ್ನ ಈಕಿದ ನಾವು ಅವ್ರಿಗೊಂದು ಕೌನ್ಸಿಲರ್ಸ್ ಒಟ್ಟಿಗೆ.
ನಮ್ಮ ಅಣ್ಣ ಮಂಜಣ್ಣನವರು ಇಲ್ಲಿ ಇಟ್ಮುಣಲ್ಲಿ ತುಂಬ ಬಡ ಬಗ್ಗರಿಗೆ ಮತ್ತು ಮಕ್ಕಳಿಗೆ ಎಲ್ರಿಗೂ ತುಂಬ ಅನುಕೂಲ ಮಾಡಿಕೊಡ್ತಾರೆ. ಅವರು ಒಳ್ಳೆ ಮನಸ್ಸು, ಒಳ್ಳೆ ಹೃದಯ ಇದೆ. ಅವರ ದೇವರು ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಅವ್ರ ಮನೆಗೆಲ್ಲ ಕುಟುಂಬಕ್ಕೆಲ್ಲ ಕೊಟ್ಟು ಕಾಪಾಡಲಿ ಅಂತ ನಾವು ದೇವ್ರನ್ನ ಕೇಳ್ಕೊತೀವಿ. ವಂದನೆಗಳು.